Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವುದೋ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಯೋಚಿಸ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವ ಒಂದು ಹೊಸ ಒಂದು ವಿಡಿಯೋನ ತಂದಿದ್ದೀನಿ ಅಂತ. ಹೌದು ಫ್ರೆಂಡ್ಸ್, ಸಾಲ. ಈ ಸಾಲನ ನಾವು ಯಾವ ರೀತಿ ತೀರಿಸ್ಕೋಬೋದು ಅನ್ನೋದನ್ನ ನಾನು ಇವತ್ತು ನಿಮಗೆ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಸಾಲ ಅಂತ ಅಂದರೆ ಯಾವ ರೀತಿ ಹೇಳಬೇಕು ಅಂತಾರೆ, ಈಗ ಪ್ರತಿಯೊಬ್ಬರಿಗೂ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅಂದರೆ ಕೆಲವರಿಗೆ ಚಿಕ್ಕ ಸಾಲಗಳಿರುತ್ತೆ, ಇನ್ನು ಕೆಲವರಿಗೆ ದೊಡ್ಡ ಸಾಲ ಇರುತ್ತೆ. ಸಾಲ ಇಲ್ಲದೇ ಇರುವಂತಹ ಮನುಷ್ಯರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಅಂದರೆ ಇರ್ತಾರೆ, ಆದರೆ ತಮ್ಮ ಬುದ್ಧಿವಂತಿಕೆಯಿಂದ ನಾವು ಯಾವ ರೀತಿ ಒಂದು ನಮ್ಮ ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಬರುವಂತಹ ಸ್ಯಾಲ್ರಿನಲ್ಲೇ ನಾವು ಪ್ರತಿಯೊಂದನ್ನು ಮೇಂಟೈನ್ ಮಾಡಿಕೊಂಡು ಉಳಿಸ್ಕೊಂಡು ಹೋಗೋದ್ರಿಂದ ನಾವು ಸಾಲ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಬೇಕಾಗುತ್ತೆ. ಅಂಥವ್ರು ಸಹ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಮಗೆ ಸ್ಯಾಲ್ರಿ ಅಮೌಂಟ್ ಜಾಸ್ತಿ ಇದ್ರೂ ಸಹ ನಾವು ಕೆಲವೊಂದು ಸನ್ನಿವೇಶ ಸಂದರ್ಭಗಳಲ್ಲಿ ಸಾಲ ಮಾಡುವಂತಹ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಈ ಒಂದು ಸಾಲನ ನಾವು ಯಾವ ರೀತಿ ತೀರಿಸ್ಕೋಬೋದು, ಈ ಅಂದರೆ ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಈ ಸಾಲನ ತೀರಿಸ್ಕೊಂಡು ನಾವು ಮಾಡಿರುವಂಥ ಸಾಲನ ತೀರಿಸ್ಕೊಂಡು ನಾವು ಇನ್ನೊಬ್ಬರಿಗೆ ಸಾಲ ಕೊಡುವ ಮಟ್ಟಿಗೆ ಯಾವ ರೀತಿ ಬರೋದು ಅನ್ನೋ ಟೆಕ್ನಿಕ್ನ ನಾನು ನಿಮಗೆ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಪ್ಲೀಸ್. ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವಿನ್ನು ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಸಾಲನ ಯಾವ ರೀತಿ ತೀರಿಸ್ಕೋಬೋದು, ಈ ಸಾಲದಿಂದ ನಾವು ಯಾವ ರೀತಿ ಮುಕ್ತಿ ಪಡೀಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ದೀಪ ಇದೇನಪ್ಪ ಇವರು ದೀಪ ಇಟ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮಲ್ಲಿರುವಂತಹ ಈ ಸಾಲದ ಹೊರೆನ, ಅಂದರೆ ಸಾಲವನ್ನು ಯಾವ ರೀತಿ ನಾವು ತೀರಿಸ್ಕೋಬೋದು ಅನ್ನೋದಕ್ಕೆ ಇದು ತುಂಬ ತುಂಬಾ ಒಂದು ಉಪಯುಕ್ತವಾದಂತಹ ಒಂದು ದೀಪ ಅಂತಲೇ ನಾವು ಹೇಳ್ಬೋದು. ಇದೇನಪ್ಪ ಇವರು ದೀಪ ಹಿಡ್ಕೊಬಂದ್ಬಿಟ್ಟು ಉಪಯುಕ್ತ ಆಗುತ್ತೆ, ಇದರಿಂದ ಯಾವ ರೀತಿ ಸಾಲ ತೀರಿಸ್ಬೋದು ಅಂತ ನೀವೇನಾದ್ರು ಯೋಚಿಸ್ತಾ ಇದ್ದರೆ ಈಗ ನಮ್ಮ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಎಂಡು ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ನಿಮ್ಮ ಹತ್ರ ತಿಳಿಸ್ತೀನಿ. ಆದರೆ ಅದನ್ನು ನೀವು ಸ್ಕಿಪ್ ಮಾಡೋದ್ರಿಂದ ಆ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ನೋಡೋರು ದಯವಿಟ್ಟು ಫ್ರೆಂಡ್ಸ್ ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗಾದರೆ ವಿಡಿಯೋ ನೋಡೋಣ ಬನ್ನಿ. ನೋಡಿ, ಈ ದೀಪದಿಂದ ನಾವು ಯಾವ ರೀತಿ ಸಾಲನ ತೀರಿಸ್ಕೋಬೋದು ಅಂತಂದರೆ ತುಂಬ ತುಂಬ ಈಸಿಯಾಗಿಯೇ ತೀರಿಸ್ಕೋಬೋದು ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಾನು ಈ ಒಂದು ದೀಪದಿಂದ ಆ ಒಂದು ಮಂತ್ರನ ಮಾಡಿಕೊಂಡು ಆ ಒಂದು ಪೂಜೆನ ಮಾಡಿನೇ ನಾವು, ನಮಗೂ ತುಂಬ ಸಾಲನೇ ಇತ್ತು, ನಾವು ಆ ಎಲ್ಲ ಸಾಲನ ತೀರಿಸ್ಕೊಂಡು ಇವತ್ತು ಸ್ವಲ್ಪ ಋಣಮುಕ್ತರಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಹಾಗಾಗಿ ನಿಮಗೆಲ್ಲರಿಗೂ ಇದು ತುಂಬ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಂತ ಹೇಳಿದ್ರೆ, ಈಗ ಈ ದೀಪ ಇಟ್ಕೊಂಡಿದ್ದೀವಲ್ವಾ, ಈ ದೀಪಕ್ಕೆ ಫ್ರೆಂಡ್ಸ್ ನಾವೀಗ ಏನು ಮಾಡಬೇಕಾಗುತ್ತೆ ಅಂತ ಅಂದರೆ, ನೀವು ಯಾವ ದೀಪ ಬೇಕಾದ್ರೂ ತೊಗೋಬೋದು. ನೀವು ಮಣ್ಣಿನ ದೀಪನಾದ್ರು ತೊಗೋಬೋದು, ಇಲ್ಲ ಬೇರೆ ಸ್ಟೀಲು ಆಮೇಲೆ ಸಿಲ್ವರ್ದೆಲ್ಲ ಬರುತ್ತಲ್ವ, ಅದು ಯಾವುದು ಬೇಕಾದ್ರೂ ನೀವು ತೆಗೆದುಕೊಳ್ಬೋದು. ಆದರೆ ಮೇನಾಗಿ ನಮಗೆ ಬೇಕಾಗಿರೋದು ಒಂದು ದೀಪ ಮಾತ್ರ. ನೋಡಿ, ಈ ದೀಪನ ನಾನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವು ಇನ್ನೂ ಒಂದು 4 ಪದಾರ್ಥಗಳನ್ನ ನಾವು ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಅದು ಮೊದಲನೇ ಪದಾರ್ಥ ಯಾವುದು ಅಂತಂದರೆ ಎಳ್ಳು. ಅಂದರೆ ಬಿಳಿ ಎಳ್ಳನ್ನ ನೀವು ನೋಡಿರ್ತೀರ, ಸಾಮಾನ್ಯವಾಗಿ ಬಿಳಿ ಎಳ್ಳನ್ನ ಜಾಸ್ತಿ ಯಾರೂ ಯೂಸ್ ಮಾಡಲ್ಲ. ಆದರೆ ಕೆಲವೊಂದು ಮನೆಗಳಲ್ಲಿ ಯೂಸ್ ಮಾಡ್ತಾರೆ. ಆ ಬಿಳಿ ಎಳ್ಳಿರುತ್ತಲ್ವ, ಆ ಬಿಳಿ ಎಳ್ಳನ್ನ ನೀವು ಸ್ವಲ್ಪ ತೆಗೆದುಕೊಳ್ಳಿ. ಸ್ವಲ್ಪ ತೆಗೆದುಕೊಂಡು ನೀವು ಈ ಒಂದು ದೀಪಕ್ಕೆ ಹಾಕ್ಕೊಳ್ಳಿ. ಅಂದರೆ ಸ್ವಲ್ಪ ಮಧ್ಯದಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ನೀವು 2 ಕರ್ಪೂರನ ಹಾಕಬೇಕಾಗುತ್ತೆ. ಅಂದರೆ ನೀವು ಕರ್ಪೂರ ಯಾವ್ದು ಬೇಕಾದ್ರೂ ಹಾಕ್ಬೋದು. ಅಂದರೆ ನಾವು ದೇವರಿಗೆ ಹಚ್ಚುತ್ತೀವಲ್ಲ ಆ ಕರ್ಪೂರನ ಹಾಕ್ಬೋದು, ಇಲ್ಲ ಪಚ್ಚೆ ಕರ್ಪೂರ ಅಂತ ಬರುತ್ತಲ್ವ ಅದು ಬೇಕಾದ್ರೂ ನೀವು ಹಾಕ್ಬೋದು. 2 ಕರ್ಪೂರನ ನಾವಿಲ್ಲಿ ಆ ಒಂದು ಎಳ್ಳಿನ ಮೇಲೆ ಇಡಬೇಕಾಗುತ್ತೆ. ನೆಕ್ಸ್ಟ್ ಅದಕ್ಕೆ ಒಂದು 3 ಲವಂಗವನ್ನು ಅದಕ್ಕೆ ಆ್ಯಡ್ ಮಾಡಿ. ಮತ್ತು ಅದ್ರ ಜೊತೆಗೆ ಏಲಕ್ಕಿ ಬರುತ್ತೆ ನೋಡಿದಿರಲ್ವ, ಆ ಏಲಕ್ಕಿನ ನೀವು ಒಂದು 3 ಏಲಕ್ಕಿನೂ ಸಹ ಇದ್ರ ಜೊತೆ ಆ್ಯಡ್ ಮಾಡಿ. ಈ ಇಷ್ಟನ್ನು ಸಹ ನೀವು ಒಂದು ಮ್ಯಾಚ್ ಬಾಕ್ಸ್ನ ಸಹಾಯದಿಂದ ನೀವು ಅದನ್ನ ಹಚ್ಚಬೇಕಾಗುತ್ತೆ. ಅಂದರೆ ನೀವು ಫಸ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಈ ದೀಪ ಹಚ್ಚೋದ್ರಿಂದ ನಮ್ಮಲ್ಲಿ ಇರುವಂತಹ ಹಣದ ಸಮಸ್ಯೆ ಆಗಿರ್ಬೋದು, ಹಣದ ಸಾಲದ ಹೊರೆ ಆಗಿರ್ಬೋದು, ಫುಲ್ಲು ಕ್ಲಿಯರ್ ಆಗಲಿ ಅಂತ ಹೇಳಿ ಈ ದೀಪನ ನೀವು ಇಷ್ಟು ಪದಾರ್ಥಗಳನ್ನು ಹಾಕಿ ನೀವು, ಅಂದರೆ ಈಗ ನಾನು ಹೇಳಿದ್ನಲ್ಲ, ಅಂದರೆ ನಾನು ಈಗ ಹೇಳಿದಂತಹ ಮೆಥಡಲ್ಲೇ ನೀವು ಇಡಬೇಕಾಗುತ್ತೆ ಫ್ರೆಂಡ್ಸ್. ಅದು ಉಲ್ಟಾ ಪಲ್ಟನೂ ಸಹ ನೀವು ಮಾಡಬಾರ್ದು. ಫಸ್ಟು ದೀಪ ತಗೊಂಡು ಅದಕ್ಕೆ ನೀವು ಎಳ್ಳನ್ನು ಸ್ವಲ್ಪ ಹಾಕಿ, ನೆಕ್ಸ್ಟ್ ಅದಕ್ಕೆ ನೀವು ಒಂದು ಸ್ವಲ್ಪ ಒಂದು 2 ಕರ್ಪೂರ ಹಾಕಿ, ನೆಕ್ಸ್ಟ್ ಅದಕ್ಕೆ ನೀವು 3 ಲವಂಗನ ಹಾಕಿ, ಮತ್ತು ಅದಕ್ಕೆ ನೆಕ್ಸ್ಟು ಏಲಕ್ಕಿ ಅಂತ ಬರುತ್ತಲ್ವ ಅದನ್ನು ನೀವು ಅದನ್ನು ಸಹ ಹಾಕಿ ನೀವು ಈ ದೀಪನ ಹಚ್ಚಬೇಕಾಗುತ್ತೆ. ಅದನ್ನು ನೀವು ದೇವ್ರ ಮನೇಲೇ ಹಚ್ಚಬೇಕಾಗುತ್ತೆ. ದೇವ್ರ ಮನೇಲೇ ಇದನ್ನು ನೀವು ಹಚ್ಚಿ ದೇವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನೀವು ಫಸ್ಟು ನೀವು ಸಂಕಲ್ಪ ಮಾಡಿಕೊಂಡು ನಂತರ ಇಷ್ಟು ಪದಾರ್ಥಗಳನ್ನು ಹಾಕಿ ನೀವು ದೀಪನ ಹಚ್ಚಿ. ಇದು ಹಚ್ಚಿದ ನಂತರ ನೀವು ಫ್ರೆಂಡ್ಸ್ ಇದನ್ನ ನೀವು ಈಗ ನನಗೆ ಕ್ವಶನ್ ಮಾಡಿ ಕೇಳ್ಬೋದು, ಇದನ್ನ ನೀವು ಇದನ್ನ ಎಷ್ಟು ದಿನ ಹಚ್ಚಬೇಕು, ಇಲ್ಲ ವಾರ ದಿನನೇ ಹಚ್ಚಬೇಕಾ, ಇಲ್ಲ ಒಂದು ದಿನಕ್ಕೆ 2 ಸಲ ಹಚ್ಚಬೇಕಾ, ಇಲ್ಲ ಒಂದು ಸಲ ಹಚ್ಚಬೇಕಾ ಅಂತ ನೀವು ಕೇಳೋದಾದರೆ ಏನೂ ಇಲ್ಲ ಫ್ರೆಂಡ್ಸ್, ಒಂದು ವಾರ ಹಚ್ಚಿ ಸಾಕು. ಅಂದರೆ ಇವತ್ತು ಸೋಮವಾರ ಅಂತ ಅಂದ್ಕೊಳ್ಳಿ, ನೀವು ಸೋಮವಾರ ನೀವು ಶುರು ಮಾಡಿದ್ರೆ ನೆಕ್ಸ್ಟ್ ಸೋಮವಾರ ತನಕನೂ ಹಚ್ಚಬೇಕಾಗುತ್ತೆ. ಅಂದರೆ ಒಂದು ದಿನನೂ ನೀವು ಮಿಸ್ ಮಾಡ್ದೇ ದೇವರ ಮುಂದೆ ಇದನ್ನ ಹಚ್ಚಬೇಕಾಗುತ್ತೆ. ಈಗ ನೀವೇನಾದ್ರು ಈಗ ಸೋಮವಾರ ಮಂಗಳವಾರ ಹಚ್ಚಿರ್ತೀರಾ, ಈಗ ಬುಧವಾರ ಹಚ್ಚೋಕ್ಕಾಗಲ್ಲ, ಆ ಟೈಮ್ಗಳಲ್ಲಿ ನೀವೇನು ಮಾಡಬೇಕು ಅಂತ ಅಂದರೆ ಅದು ಲೆಸ್ ಆಗಿಬಿಡುತ್ತೆ, ನೀವು ಮಾಡಿದ್ದು ವೇಸ್ಟ್ ಆಗುತ್ತೆ. ಹಾಗಾಗಿ ಮಧ್ಯೆ ಎಲ್ಲೂ ನೀವು ಸ್ಕಿಪ್ ಮಾಡ್ದೇ ಸೋಮವಾರ, ಇವತ್ತು ಸೋಮವಾರ ತೆಗೆದುಕೊಂಡ್ರೆ ನೀವು ನೆಕ್ಸ್ಟ್ ಸೋಮವಾರ ತನಕ ಆಗಿರ್ಬೋದು. ಇಲ್ಲ ನೀವು ಶುಕ್ರವಾರ ನಮ್ಮ ಮನೇಲಿ ವಾರ ಇದೆ, ಶುಕ್ರವಾರನೇ ನಾವು ಪೂಜೆ ಮಾಡ್ತೀವಿ ಅಂತ ನೀವು ಅಂದ್ಕೊಂಡು ನೀವು ಶುಕ್ರವಾರ ನೀವು ಪೂಜೆ ಮಾಡಿದ್ರೆ ಆದರೆ ನೆಕ್ಸ್ಟ್ ಶುಕ್ರವಾರ ತನಕನೂ ಪ್ರತಿದಿನ ನೀವು ಟೈಮಿಂಗ್ಸ್ ಬಂದು 6 ಗಂಟೆಯಿಂದ 7:30 ಒಳಗೆ ನೀವು ಈ ಪೂಜೆನ ನೀವು ಮಾಡಬೇಕಾಗುತ್ತೆ. ನೀವು ಪ್ರತಿದಿನ ಈಗ ಒಂದು 7:30ಯಿಂದ 6:30ಯಿಂದ ಒಂದು 7:30 ತನಕ ಪ್ರತಿದಿನ ನೀವು ಇದನ್ನ ಮಾಡ್ಕೊಂಡು ಬನ್ನಿ. ಬರೀ ಒಂದು ವಾರ ಮಾಡಿ ಸಾಕು ಫ್ರೆಂಡ್ಸ್. ನಿಮಗೆ ಸಾಲ ತೀರ್ಸೋಕ್ಕೆ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಸಾಲ ತೀರ್ಸೋಕ್ಕೆ ಒಂದಲ್ಲ ಒಂದು ದಾರಿ ಸಿಕ್ಕಿ ಖಂಡಿತವಾಗಿಯೂ ನಿಮ್ಮ ಸಾಲ ಎಲ್ಲ ತೀರುತ್ತೆ. ಮತ್ತು ನೀವು ಸಾಲದ ಹೊರೆಯಿಂದ ಹೊರ ಬರ್ತೀರಾ, ಸಾಲದ ಋಣ ಮುಕ್ತರಾಗ್ತೀರಾ. ಸಾಲ ಅಂತಂದರೆ ಪಾಯ್ಸನ್ ಇದ್ದಾಗೆ ಅಂತ ಆಲ್ರೆಡಿ ನನ್ನ ಜೀವನದಲ್ಲಿ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಏಕೆಂದರೆ ನಮ್ಮ ಮನೆಯವರು ಸಹ ತುಂಬ ಸಾಲ ಮಾಡಿಕೊಂಡು, ನಾವು ಸಾಲ ಮಾಡಿಕೊಂಡು ತುಂಬ ಕಷ್ಟದಲ್ಲೇ ನಾವು ಜೀವನ ಮಾಡಿಕೊಂಡು ಈಗ ಸ್ವಲ್ಪ ಮಟ್ಟಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗೇ ಆಗುತ್ತೆ, ನನ್ನ ಸಬ್ಸ್ಕ್ರೈಬರ್ಗಳಿಗೆ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನ ಆಲ್ರೆಡಿ ನಾನು ಈ ವಿಡಿಯೋನ ಒಂದು ವಾರದ ಮುಂಚೆನೇ ಮಾಡಿ ಇಟ್ಕೊಂಡಿದ್ದೆ. ಆದರೆ ನಾನು ನಿಮಗೆ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದನ್ನ ಅಪ್ಲೋಡ್ ಮಾಡಿದ್ರೆ ನೀವು ನೋಡ್ತಿರೋ ಇಲ್ವೋ ಅನ್ನೋ ಒಂದು ಡೌಟಿಂದ ನಾನು ಮಾಡಿರಲಿಲ್ಲ. ಆದರೆ ಇದು ತುಂಬ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಮತ್ತು 100% ರಿಸಲ್ಟ್ ನಾನು ಕೊಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಈ ಪೂಜೆನ ನಾನು ಸಹ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಈ ಪೂಜೆ ಮಾಡಿದ ಮೇಲೇ ಫ್ರೆಂಡ್ಸ್ ನನಗೆ ನಮ್ಮಲ್ಲಿರುವಂಥ ಸಾಲಗಳೆಲ್ಲ ತೀರಿ ನಾವು ಸಾಲದ ಹೊರೆಯಿಂದ ತಪ್ಪಿಸ್ಕೊಂಡು ನಾವು ಇವತ್ತು ನೆಮ್ಮದಿಯಾಗಿ ಒಂದು ಜೀವನನ ಮಾಡ್ತಾಯಿದ್ದೀವಿ ಅನ್ನೋದು ಕಾರಣ ಈ ಪೂಜೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ನನ್ನ ಎಲ್ಲ ಸಬ್ಸ್ಕ್ರೈಬು, ನನ್ನೆಲ್ಲ ವ್ಯೂವರ್ಸ್ಗಳ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ದಯವಿಟ್ಟು ನಿಮ್ಗೇನಾರು ಸಾಲ ಇದ್ದರೆ ದಯವಿಟ್ಟು, ಈಗ ಎಷ್ಟೊಂದು ಜನ ಸಾಲ ಇದೆ ಅಂತ ಹೇಳ್ಕೊಂಡೋಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಾಲನ ತೀರ್ಸೋಕ್ಕಾಗ್ದೇ ಸಾಲದ ಒತ್ತಡ ಆ ಹಿಂಸೆನ ತಡ್ಕೊಳಕ್ಕಾಗ್ದೇ ಸೂಸೈಡ್ ತನಕ ಹೋಗುವಂತಹ ಚಾನ್ಸಸ್ಸು ಸಹ ಇದೆ. ಅದನ್ನ ನನ್ನ ಲೈಫಲ್ಲಿ ನೋಡಿದ್ದೀನಿ ಫ್ರೆಂಡ್ಸ್. ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ನಾವು ಸಹ ಆ ಪರಿಸ್ಥಿತಿಗೆ ಹೋಗಿದ್ವಿ, ಆದರೆ ಆ ಥರ ಆಗಲಿಲ್ಲ. ನಮಗೂ ಯಾರೋ ಒಬ್ಬರು ದೊಡ್ಡವರು ಬುದ್ಧಿ ತಿಳುವಳಿಕೆ ಹೇಳಿ ನಮ್ಮನ್ನ ಆ ಒಂದು ಇದರಿಂದ ಪಾರು ಮಾಡಿದ್ದಾರೆ. ಹಾಗಾಗಿ ಆವತ್ತೊಂದು ದಿನ ಅವರಿಲ್ಲ ಅಂದಿದ್ರೆ ಖಂಡಿತ ನಾವು ಇವತ್ತಿನ ದಿನ ಇರ್ತಾ ಇರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಇದನ್ನ ನಿಮಗೆಲ್ಲರೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಖಂಡಿತವಾಗಿ ಈ ವಿಡಿಯೋನ ನಾನು ನಿಮಗೋಸ್ಕರ ಮಾಡಾಕ್ತಾಯಿದ್ದೀನಿ. 100% ರಿಸಲ್ಟ್ನ ನಾನು ಕೊಡ್ತೀನಿ ಫ್ರೆಂಡ್ಸ್. ಖಂಡಿತವಾಗಿ ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಸಾಲದಿಂದ ದಯವಿಟ್ಟು ಮುಕ್ತರಾಗಿ. ಸಾಲ ಅನ್ನೋದೇ ಬೇಡ ಫ್ರೆಂಡ್ಸ್. ಇದ್ದರೆ ಊಟ ಮಾಡೋಣ, ಇಲ್ಲಾಂದ್ರೆ ಹಸ್ಕೊಂಡು ಮಲಿಕೊಳ್ಳೋಣ. ಹಸ್ಕೊಂಡು ಯಾರೂ ಮಲಿಕೊಳ್ಳೋಕೆ ಹೋಗಬೇಡಿ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿನೇ ಮಲಗಿ. ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು ಸಾಲದ ತಂಟೆಗೆ ನೀವು ಹೋಗಬೇಡಿ. ಸಾಲ ಅಂತಂದರೆ ಪಾಯ್ಸನ್ ಇದ್ದಾಗೆ ಅಲ್ವಾ.
ಹೌದು ಫ್ರೆಂಡ್ಸ್, ಹಾಗಂತ ನಾನು ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಈಗ ಬರೋ ಸ್ಯಾಲ್ರಿಲಿ ನಮಗೆ ಬರೋ ಸ್ಯಾಲ್ರಿನೇ ಕಡಿಮೆ, ನಾವು ಹೆಂಗಪ್ಪ ಜೀವನ ಮಾಡೋದು, ಸಾಲ ಮಾಡಲೇಬೇಕು ಅಂತ ನೀವು ಅನ್ಕೋಬೋದು. ಆದರೆ ನಮಗೆ ಬರುವಂಥ ಸ್ಯಾಲ್ರಿನೇ ಎಷ್ಟು ಬೇಕೋ ಅಷ್ಟು ಮಾತ್ರ ಲಿಮಿಟಾಗಿ ಖರ್ಚು ಮಾಡಿ ಅಲ್ವಾ? ಎಷ್ಟು ಬೇಕಷ್ಟು ಲಿಮಿಟಾಗಿ ಖರ್ಚು ಮಾಡಿ. ಪ್ರತಿಯೊಂದು ಮಂತ್ ಮಂತೆ ತಗೊಳ್ಳೋಂಥ ಸ್ಯಾಲ್ರಿ ಎಷ್ಟು ಬೇಕಷ್ಟು ನಮ್ಮ ಮಾತ್ರ ಖರ್ಚು ಮಾಡಿ, ಇನ್ನೆಲ್ಲ ಅಮೌಂಟು ನೀವು ಸೇವ್ ಮಾಡಿ. ಅದೇ ನಿಮಗೆ ಮುಂದೊಂದು ದಿನ ಹೆಲ್ಪ್ಗೆ ಬರುತ್ತೆ ಅಂತಲೇ, ಮತ್ತು ನಿಮ್ಮ ಕಷ್ಟಗಳಿಗೂ ಆಗುತ್ತೆ. ಮತ್ತು ಅಕಸ್ಮಾತ್ ನಾವು ಇಟ್ಕೊಳ್ಳೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡು ಉಳಿಯಲ್ಲ ಅಂತ ಹೇಳಿದ್ರೆ ಒಂದು ಚೀಟಿ ಮೇಲೆ ಹಾಕೋದ್ರಾಗಿರ್ಬೋದು, ಇಲ್ಲ ಒಂದು ಒಡವೆಗಳ ಮೇಲೆ ಹಾಕಿರ್ಬೋದು. ಒಡವೆ ಇದ್ದರೆ ದುಡ್ಡಿದ್ದಂಗೆ ಅಲ್ವಾ? ಹೌದು, ಒಡವೆಗಳ ಮೇಲೆ ಹಾಕಿರ್ಬೋದು, ಇಲ್ಲ ಒಂದು RD ಇಲ್ಲ ಕಟ್ಟೋದಾಗಿರ್ಬೋದು, ಇಲ್ಲ ಬ್ಯಾಂಕಲ್ಲಿ ಇನ್ನು ಡೆಪಾಸಿಟ್ ಮಾಡೋದಾಗಿರ್ಬೋದು. ಈ ರೀತಿ ನೀವೆಲ್ಲ ಮಾಡ್ಕೋಬೋದು. ಅಂದರೆ ನಮಗೆ ಮೇನಾಗಿ ಬೇಕಾಗಿರೋದು ಏನಂತಂದರೆ ನಾವು ಉಳಿಸಿ ಅಮೌಂಟ್ನ ನಾವು ಒಂದು ಸೇವ್ ಮಾಡಿ ಇಟ್ಕೊಂಡ್ರೆ ನಾಳೆ ದಿನ ಆ ಅಮೌಂಟೇ ನಮಗೆ ಅದು ಯೂಸ್ ಆಗುತ್ತೆ, ನಮಗೆ ಹೆಲ್ಪಿಗೆ ಬರುತ್ತೆ. ಇನ್ನೊಬ್ಬರ ಹತ್ರ ಕೈ ಚಾಚಿ ನಾವು ಸಾಲ ಮಾಡೋದ್ರಿಂದ ನಾವು ತಪ್ಪಿಸ್ಕೋಬೋದು, ಆದಷ್ಟು ಸಾಲದಿಂದ ದೂರನೇ ಇರ್ಬೋದು ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈಗ ನಾವು ಸಾಲ ಮಾಡಿಕೊಂಡು ಅವ್ರಿಗೆ ಅಸಲೂ ಕೊಡೋದಲ್ದೇ ಬಡ್ಡಿನೂ ಕಟ್ಕೊಂಡು ನಾವು ಯಾಕೆ ಒದಾಡಬೇಕಲ್ವಾ? ಹೌದು ಫ್ರೆಂಡ್ಸ್, ನಾವು ಸಾಲನೂ ಮಾಡೋದು ಬೇಡ, ಅವ್ರಿಗೆ ಬಡ್ಡಿ ಕಟ್ಟಿ ನಮ್ಮನೆ ದುಡ್ಡನ್ನ ನಾವು ವೇಸ್ಟಾಗಿ ಹಾಳು ಮಾಡ್ಕೊಳ್ಳೋದು ಬೇಡ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಿಮ್ಮೆಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ದಯವಿಟ್ಟು ಸಾಲನ ಆದಷ್ಟು ಕಡಿಮೆ ಮಾಡಿಕೊಂಡು ಅದ್ರ ಬದಲು ನೀವೇ ಆದಷ್ಟು ಕಡಿಮೆ ಖರ್ಚು ಮಾಡಿ ಬಾಕಿ ಅಮೌಂಟ್ಗಳನ್ನೆಲ್ಲ ನೀವು ಉಳಿಸ್ಕೊಂಡು ಜೀವನದಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಮತ್ತು ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಉಪಯೋಗ ಬಂದೇ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಈ ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀನಿ. ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೂ ನಿಮ್ಮ ಈ ವಿಡಿಯೋನ ಬರೀ ನಾವು ಯೂಸ್ ಮಾಡಿಕೊಂಡ್ರೆ ಸಾಕಾಗಲ್ಲ ಅಲ್ವಾ? ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಮತ್ತು ಬೇರೆಯವ್ರು ಯಾರಿಗೆ ಬೇಕಾದರೂ ನೀವು ಶೇರ್ ಮಾಡ್ಕೊಳ್ಳಿ, ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಾದರೆ ಮತ್ತೊಂದು ಹೊಸದಾದಂತಹ ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋದೊಂದಿಗೆ ನಾನು ಮತ್ತೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.